ಭೂಸ್ವಾಧೀನ ವಿರೋಧಿಸಿ ಪಂಜಿನ ಮೆರವಣಿಗೆ. ಭೂಸ್ವಾಧೀನ ವಿರೋಧಿಸಿ ಸರ್ಕಾರದ ವಿರುದ್ಧ ಕ್ವಿಟ್ ಇಂಡಿಯಾ ಚಳವಳಿ ರೀತಿಯಲ್ಲಿಯೇ ಪಂಜಿನ ಮೆರವಣಿಗೆ ಮಾಡುವ ಮೂಲಕ ಪ್ರತಿಭಟನೆ ಮಾಡಲಾಗುವುದು ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಭೂಸ್ವಾಧೀನ ವಿರೋಧಿ ಹೋರಾಟಗಾರ ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಾರೇಗೌಡ ಪತ್ರಿಕಾ ತಿಳಿಸಿದರು. ಕೆಐಡಿಬಿಯಿಂದ ಭೂಸ್ವಾಧೀನ ಪ್ರಕ್ರಿಯೆ ಕೈಬಿಡುವಂತೆ ಒತ್ತಾಯಿಸಿ ಸುಮಾರು ಎಂಟುನೂರ ಐವತ್ನಾಲ್ಕು ದಿನ ಹಿಂದೆ ಅಹೋರಾತ್ರಿ ಧರಣಿ ಮಾಡುತ್ತಾ ವಿವಿಧ ರೀತಿಯ ಪ್ರತಿಭಟನೆ ಮಾಡುತ್ತಿದ್ದರು. ರೈತರನ್ನ ಕಡೆಗಣಿಸಿರುವ ಸರ್ಕಾರದ ವಿರುದ್ಧ ವಿಭಿನ್ನ ರೀತಿಯ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಕೃಷಿ ಭೂಮಿ ಭೂಸ್ವಾಧೀನದಿಂದ ಕೈಬಿಡುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡುತ್ತಿರುವ ರೈತರು ಒಂದು ಹೆಜ್ಜೆ ಮುಂದೆ ಇಟ್ಟು ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿದ್ದಾರೆ. Yeliyur Radhakrishna, N K S T V four news, Devanahalli.
ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಹೇಳಿ ಪರೇಡ್ ಗ್ರೌಂಡಲ್ಲಿ ತಗೊಂಡೋಗಿ ಕೂಡಾಕಿದ್ದಂಥ ಸಂದರ್ಭ, ಅದರ ವಿರುದ್ಧನೂ ನಾವಿವತ್ತು ಮಾತಾಡಬೇಕಾಗ್ತದೆ. ಈಗ ನಾವು ಇಷ್ಟು ವರ್ಷಗಳ ಕಾಲ ಇಲ್ಲಿ ರೈತರು ಕೂತ್ಕೊಂಡು ಧರಣಿಯನ್ನು ಮಾಡಿದ್ರು ಸಹ ಇವತ್ತಿನ ಈ ಒಂದು ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳಿರ್ಬೋದು, ಸರ್ಕಾರದಲ್ಲಿರ್ತಕ್ಕಂಥ ಏನು ಕೈಗಾರಿಕೆ ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಇದನ್ನ ಕೂಡಲೇ ತೀರ್ಮಾನ ಮಾಡಬೇಕಾಗಿತ್ತು. ಇಷ್ಟು ಸುದೀರ್ಘ ಹೋರಾಟಕ್ಕೆ ಅವರು ಬಿಡಬಾರ್ದಾಗಿತ್ತು. ಆ ರೈತರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ ಅನ್ನೋ ಒಂದು ಭಾವನೆ ಎದ್ದು ಕಾಣಿಸ್ತಾ ಇದೆ ಇವತ್ತು. ಅದ್ರ ಜೊತೆಲಿ ಇವತ್ತು ನಾವು ಮತ್ತೊಂದು ಹೋರಾಟಕ್ಕೆ ನಾವು
ನೂರ ಐವತ್ತಾರು ದಿನ ನಾವು ಪೂರೈಸಿದ್ರು. ಈ ಸರ್ಕಾರ ಒಂದು ಎಚ್ಚರಿಕೆ ತಗೊಂಡ್ರೆ ಈ ರೈತರ ನಿರ್ಲಕ್ಷ್ಯ ಮಾಡೋದಕ್ಕೋಸ್ಕರಾಗಿ ಈ ನಾವು ಇಲ್ಲಿ ಒಂದು ಚ ಓದುವ ಹೋದ ತಿಂಗಳಲ್ಲಿ ಇಲ್ಲಿ ಸಭೆ ಮಾಡಿ ಮುಖ್ಯಮಂತ್ರಿ ಮನೆಗೆ ಜಾಥಾ ಮಾಡಿದ್ರಿ. ಆದರೂ ಆ ಕಡೆ ಗಮನ ಕೊಟ್ಟಿಲ್ಲ. ರೈತರನ್ನ ಒಂದು ಹೀನಾಯ ಸ್ಥಿತಿನಲ್ಲಿ ನೋಡ್ತಾ ಇದ್ದಾರೆ. ಅದೇ ಹೊರದೇಶದ ಕಂಪ್ನಿಗಳು ತಂದು ಇಲ್ಲಿ ಕುಂತಿಸಕ್ಕೆ ಮಾಡ್ತಾ ಇದ್ದಾರೆ. ನಮ್ಮ ಸ್ವತಂತ್ರ ಅಂತ ತಂದ್ಕೊಟ್ಟು ಈ ಸ್ವತಂತ್ರ ಭಾರತದಲ್ಲಿ ಎಲ್ಲ ಹೊರದೇಶಗಳನ್ನ ತಂದು ಬಿಡ್ತಾವ್ರೆ ಈ ಸರ್ಕಾರಗಳು. ಇದ್ರ ವಿರುದ್ಧ ನಾವು ಒಂದು ದೊಡ್ಡ ಪ್ರತಿಭಟನೆ ನಡೆಸ್ತಾ ಇದ್ದೀರಿ. ಆದರೂ ಜ ಈ ಸರ್ಕಾರ ಗಮನ ಹರಿಸ್ತಾ ಇಲ್ಲ. ಅದಕ್ಕೋಸ್ಕರಾಗಿ ನಾವು ಇದೇ ಒಂಬತ್ತನೇ ತಾರೀಕು ಯಾಡಾಳದಿಂದ ಆ ಎರಡು ಗ್ರಾಮ ಒಂದು ಪೆರೇಡ್ ಥರ ಮಾಡಿ ಪಂಜಿನ ಮೆರವಣಿಗೆ ಮಾಡಿ ಸುಮಾರು ಒಂದು ಐನೂರು ಜನ ಸೇರ್ಕೊಂಡು ಇಡೀ ನಮ್ಮ ಎಲ್ಲ ಸಂಘಟನೆಗಳು ನಮ್ಮ ಬೆಂಬಲವಾಗಿದ್ದಾರೆ. ಇದನ್ನು ಒಂದು ದಳ್ಳಿನ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಒಂದು ಸಮಿತಿಯಿಂದ ತೀರ್ಮಾನ ಮಾಡಿದ್ದೀರಿ. ಅದಕ್ಕೋಸ್ಕರಾಗಿ ಅವತ್ತು ಒಂದು ಸಾಯಂಕಾಲ ಐದು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಒಂದು ಬೃಹತ್ ಪಂಜಿನ ಮೆರವಣಿಗೆ ಮೆರವಣಿಗೆ ಮಾಡೋದಕ್ಕೋಸ್ಕರಾಗಿ ನಾವು ತಯಾರಿ ಮಾಡಿದ್ದೀವಿ, ಇದು ನಡೆಸ್ತಾ ಇದ್ದೀವಿ.